ಶ್ರೀ ವೆಂಕಟೇಶ್ವರನ ಸನ್ನಿಧಾನವಾದ ತಿರುಪತಿ ಬೆಟ್ಟಕ್ಕೆ ಸುಧಾಕರ ಬಂದು ಮೂರು ವರ್ಷಗಳಾಗಿತ್ತು. ತನ್ನ ಹಳೆಯ jivana ಮುಸುಕಾಗಿ ಮರೆತು ಹೋಗಿತ್ತು ಅವನಿಗೆ. ಈಗ ಮೂರು ತಿಂಗಳಿಂದ ವೃದ್ಧ ಸನ್ಯಾಸಿಯೊಬ್ಬ ಪ್ರತಿದಿನ ಪಾಪನಾಶಿನಿಯ ಸರೋವರದ ಬಳಿ ಸುಧಾಕರನಿಗೆ ಎದುರಾಗುತ್ತಿದ್ದ. ಆ ಸನ್ಯಾಸಿ ತುಂಬ ಜೀರ್ಣಕಾಯನಾಗಿದ್ದ. ಪಾಪನಾಶಿನಿಗೆ ಕೊಂಚ ದೂರದ ಕಾಡು ದಾರಿಯ ಬಳಿ ಸನ್ಯಾಸಿ ಆ ದಿನ ಬವಳಿ ಬಂದು ಬಿದ್ದಿದ್ದ. ಅವನ ಜೋಳಿಗೆ ದೂರ ಬಿದ್ದಿತ್ತು. ಮುಖಪರಿಚಯವಿದೆ ಎಂಬ ಒಂದೇ ಕಾರಣದಿಂದ ಸುಧಾಕರ ಆ ಸನ್ಯಾಸಿಯ ಬಳಿಗೆ ಹೋಗಿ ತನ್ನ ಕೈಯಲ್ಲಿದ್ದ ಕಮಂಡಲದಿಂದ ನೀರು ತೆಗೆದು ಆ ಸನ್ಯಾಸಿಯ ಮುಖಕ್ಕೆ ಚುಮುಕಿಸಿದ್ದ. ಸನ್ಯಾಸಿ ಕಣ್ಣು ತೆರೆದ. ಸುಧಾಕರ ಆತನಿಗೆ ನೀರು ಕುಡಿಸಿದ. ಏನಾದರೂ ಆಹಾರ ತಂದು ಕೊಡಲೇ ಗುರೂಜಿ? ಸನ್ಯಾಸಿ ಮಾತನಾಡದೆ ಮುಖವನ್ನು ಪಕ್ಕಕ್ಕೆ ಹೊರಳಿಸಿದ. ಸುಧಾಕರ ಅಲ್ಲಿಯ ನಿವಾಸಕ್ಕೆ ಬಂದು ಕೊಂಚ ಹಣ ತೆಗೆದುಕೊಂಡು ಅಂಗಡಿಗೆ ಹೋಗಿ ಬಾಳೆಹಣ್ಣು, ಕಿತ್ತಳೆ ಹಣ್ಣು ತೆಗೆದುಕೊಂಡು ಸನ್ಯಾಸಿಯ ಬಳಿ ಬಂದ. ಒಂದು ಗಂಟೆಯ ಹಿಂದೆ ಕೊಂಚ ನೀರು ಕುಡಿದು ಸನ್ಯಾಸಿ ಹೇಗೆ ಮಲಗಿದ್ದನೋ ಹಾಗೇ ಮಲಗಿದ್ದ. ಸುಧಾಕರ ಮೊದಲು ಅವನಿಗೆ ಕಿತ್ತಳೆ ಹಣ್ಣಿನ ರಸ ಕುಡಿಸಿ ನಂತರ ಬಾಳೆಹಣ್ಣು ತಿನ್ನಿಸಿದ್ದ. ಆಮೇಲೆ ಸುಧಾಕರ ಸನ್ಯಾಸಿಯ ಮುಖದತ್ತ ಬಗ್ಗಿ ಭುಜ ಆಧರಿಸಿ, ಬರ್ತೀರಾ ಸ್ವಾಮಿ, ಪುಷ್ಕರಣಿ ಹತ್ತಿರ ಕರ್ಕೊಂಡು ಹೋಗ್ತೀನಿ ಎಂದ. ಬೇಟ ಬೇಡ, ಈಗ ನನ್ನ ಕೈಲಿ ಸಾಧ್ಯವಿಲ್ಲ, ನಾಳೆ ಈ ಜೀವ ಬದುಕಿದ್ದರೆ ನೋಡೋಣ ಎಂದ ಆ ಸನ್ಯಾಸಿ. ರಾತ್ರಿ ಹಸಿವಾದರೆ ಇದನ್ನು ತಿನ್ನಿ ಸ್ವಾಮೀಜಿ ಎಂದು ಹಲವು ಬಾಳೆಹಣ್ಣುಗಳನ್ನು ಅಲ್ಲಿಟ್ಟು ಹೊರಟು ಬಿಟ್ಟ. ಮಾರನೇ ದಿನ ನಸುಕಿನಲ್ಲಿ ಮತ್ತೆ ಹಣ್ಣು ಹಾಲು ಹಿಡಿದು ಸುಧಾಕರ ಬಂದಾಗ ಸನ್ಯಾಸಿ ಅದೇ ಜಾಗದಲ್ಲಿ ಮಲಗಿದ್ದ. ಸುಧಾಕರ ಅವನಿಗೆ ಹಣ್ಣು ತಿನ್ನಿಸಿ ಹಾಲು ಕುಡಿಸಿದ. ನಂತರ ಸನ್ಯಾಸಿ ಎದ್ದು ಕುಳಿತ. ಬೇಟ, ನಿನ್ನ ಕೈ ತೋರಿಸು. ಸುಧಾಕರ ಸಂತೋಷದಿಂದ, ಇನ್ನು ನನ್ನ ಜೀವನದಲ್ಲಿ ಕೈ ತೋರಿಸಿ ಹಣೆ ಬರಹ ಅಳೆದು ಏನಾಗಬೇಕು ಸ್ವಾಮೀಜಿ, ಜೀವನದಲ್ಲಿ ಎಲ್ಲ ಕಳ್ಕೊಂಡು ಬಂದೋನು ನಾನು. ಜೀವನದ ಕಡೆಗಾಲದವರೆಗೆ ಇಲ್ಲೇ ಇದ್ದು ಹೋಗ್ಬಿಡ್ತೀನಿ ಎಂದ. ಸನ್ಯಾಸಿ ಬಲವಂತವಾಗಿ ಅವನ ಕೈಗಳನ್ನು ಹಿಡಿದು ಪರಿಶೀಲಿಸಿ, ಇಲ್ಲ ಬೇಟ, ಹೀಗೆ ನಿನ್ನ jivana ಕೊನೆಯಾಗಲ್ಲ. ಜೀವನದಲ್ಲಿ ನೀನು ತುಂಬ ನೊಂದಿದ್ದಿ, ಅಪಾರ ಹಾನಿ ಅನುಭವಿಸಿದ್ದಿ. ಆದರೆ ಗ್ರಹಚಾರ ಕಾಲ ಕಳೆದಿದೆ. ಕೆಲವೇ ದಿನಗಳಲ್ಲಿ ಜೀವನದ ಸಕಲ ಸುಖವೂ ನಿಂಗೆ ಲಭಿಸುತ್ತೆ ಎಂದಾಗ ಸುಧಾಕರ ಅಪನಂಬಿಕೆಯಿಂದ ಅವನ ಮುಖ ನೋಡಿದ. ಈಗ ನನ್ನ ಮಾತಿನಲ್ಲಿ ನಿನಗೆ ನಂಬಿಕೆ ಬರದಿದ್ದರೂ ಮುಂದೆ ನಿನಗೆ ನಂಬಿಕೆ ಬರುತ್ತೆ. ನಾನು ಆಯಾಚಿತ ವ್ಯಕ್ತಿಯ ಸನ್ಯಾಸಿ, ಯಾರಿಂದಲೂ ಏನೂ ಬೇಡದೇ ಇರೋನು.
ನೀನಾಗಿ ಆಹಾರ ಕೊಟ್ಟು ನನ್ನ ದೇಹ ಮನಸ್ಸಿಗೆ ತೃಪ್ತಿ ಕೊಟ್ಟೆ. ನೋಡು ಬೇಟ, ಇದು ನಿನಗೆ ನನ್ನ ಬಳುವಳಿ ಎನ್ನುತ್ತಾ ಸನ್ಯಾಸಿ ತನ್ನ ಜೋಳಿಗೆಯೊಳಗೆ ಕೈ ಹಾಕಿ ಒಂದು ಹಳದಿ ಬಟ್ಟೆಯ ಗಂಟನ್ನು ನೀಡಿದ. ಸುಧಾಕರ ಆ ಗಂಟನ್ನು ಪಡೆದು ಸಂಕೋಚದಿಂದ ಏನಿದು ಸ್ವಾಮೀಜಿ ಎಂದ. ಸನ್ಯಾಸಿ ವಿವರಿಸುತ್ತಾ, ನನ್ನ ಜೀವಮಾನ ಪೂರ್ತಿ ಅನೇಕ ಬಗೆಯ ಗಿಡಮೂಲಿಕೆಗಳನ್ನು ಶೋಧಿಸಿ ತಯಾರಿಸಿದ ಔಷಧ ಇದು. ಸರ್ವರೋಗ ನಿವಾರಕ. ಇದರ ಮೂಲಕ ಹಲವರ ರೋಗ ಪರಿಹರಿಸಿ ಜನಸೇವೆ ಮಾಡಬೇಕು ಅನ್ನೋ ನನ್ನ ಆಸೆ ನೆರವೇರಲಿಲ್ಲ. ನನಗೆ ಇದನ್ನು ಕಂಡುಹಿಡಿಯೋ ಶಕ್ತಿ ಮಾತ್ರ ಕೊಟ್ಟ ಭಗವಂತ. ನೀನು ಈ ಔಷಧದ ಮೂಲಕ ಹಲವು ಜನರ ಹಲವು ಬಗೆಯ ರೋಗಗಳನ್ನು ಪರಿಹರಿಸು. ಈ ಜನಸೇವೆ ನಿನ್ನ ಬದುಕಿಗೆ ಸರ್ವಭಾಗ್ಯ ತಂದುಕೊಡಲಿ ಎಂದು ಸನ್ಯಾಸಿ ಆಶೀರ್ವದಿಸಿದ. ಸುಧಾಕರ ಅನುಮಾನದಿಂದ, ಈ ಆಧುನಿಕ ಯುಗದಲ್ಲಿ ಈ ಬಗೆಯ ಔಷಧಗಳನ್ನು ನಂಬಿ ನನ್ನ ಬಳಿ ಯಾರು ಬರ್ತಾರೆ ಸ್ವಾಮೀಜಿ? ಅಲ್ಲದೆ ಈ ಔಷಧಿ ಕೊಡುವ ವಿಧಾನ ಹೇಗೆ? ಇದರಿಂದ ಅವರಿಗೇನಾದರೂ ದುಷ್ಪರಿಣಾಮ ಆದರೆ ನನ್ನನ್ನು ಸುಮ್ಮನೆ ಬಿಡುತ್ತಾರಾ? ಈಗಾಗಲೇ ಜೀವನದಲ್ಲಿ ಬಗೆ ಬಗೆಯ ಅಪವಾದ ಸಹಿಸಿ ಸಾಕಷ್ಟು ನೊಂದೋನು ನಾನು ಎಂದ. ಯಾರಿಗೂ ನೀನಾಗಿ ಕೊಡಲಿಕ್ಕೆ ಹೋಗಬೇಡ ಬೇಟ, ಅವರಾಗಿ ಬಂದರೆ ಕೊಡು. ಸಂಜೀವನಿಗೆ ಸಮಾನವಾದ ಮೂಲಿಕೆಗಳಿಂದ ಮಾಡಿದ ಔಷಧ ಇದು. ರೋಗಕ್ಕೆ ರಾಮಬಾಣವೇ ಹೊರತು ಎಂಥ ದುರ್ಬಲ ಸ್ಥಿತಿಯಲ್ಲಿರುವ ರೋಗಿಗೂ ಏನೂ ಹಾನಿ ಮಾಡಲ್ಲ. ನೀನು ಚಿಂತೆ ಮಾಡಬೇಕಾಗಿಲ್ಲ. ಇನ್ನು ಕೊಡುವ ವಿಧಾನ ಅಂದರೆ ಒಂದು ಚಿಟಿಕೆ ಔಷಧಿ ಒಂದು ಗುಕ್ಕು ಬಾಳೆಹಣ್ಣಿನಲ್ಲಿ ಇಟ್ಟು ನುಂಗಿಸೋದು. ರೋಗಕ್ಕೆ ಅದು ಕೆಲಸ ಮಾಡದಿದ್ದರೆ ಒಂದು ಗಂಟೆಯಲ್ಲಿ ವಾಂತಿಯಾಗಿ ಬಿಡುತ್ತೆ. ವಾಂತಿಯಾಗದೇ ಇದ್ದರೆ ಔಷಧ ನಾಟಿದೆ ಎಂದರ್ಥ. ಪ್ರಾರಂಭದ ರೋಗ ಆದರೆ ಒಂದು ವಾರ ಔಷಧಿ ನುಂಗುವ ಹೊತ್ತಿಗೆ ರೋಗ ಹೇಳ ಹೆಸರಿಲ್ಲದೆ ಗುಣವಾಗುತ್ತೆ. ಬೇರೂರಿದ ರೋಗ ಆದರೆ ನಲವತ್ತೆಂಟು ದಿನ ಔಷಧಿ ಕೊಡಬೇಕು. ದಿನಕ್ಕೆ ಒಂದು ಹೊತ್ತು ಮಾತ್ರ ಕೊಡಬೇಕು. ಹಾಲು ಹಣ್ಣುಗಳ ಹೊರತು ಬೇರೆ ಏನೂ ಆಹಾರ ಸೇವಿಸಬಾರ್ದು. ಸನ್ಯಾಸಿ ಕೊಟ್ಟ ಆ ಗಂಟು ತೆಗೆದುಕೊಂಡು ಬರ್ತೀನಿ ಸ್ವಾಮೀಜಿ, ಸಂಜೆ ಬಂದು ನಿಮ್ಮನ್ನು ಕಾಣ್ತೀನಿ ಎಂದ. ಆ ದಿನ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡಿ ತನ್ನ ಕೋಣೆಗೆ ಬಂದು ಊಟ ಮಾಡಿ ವಿಶ್ರಾಂತಿಯನ್ನು ಪಡೆದು ಸುಧಾಕರ ಮತ್ತೆ ನಿದ್ರೆ ತಿಳಿದು ಎದ್ದಾಗ ಸಂಜೆ ನಾಲ್ಕು ಗಂಟೆ. ಪಾಪನಾಶಿನಿಯ ಕಡೆ ಹೋಗಬೇಕು ಎಂದು ಒಂದಿಷ್ಟು ಹಣ್ಣು ಹಾಲು ತೆಗೆದುಕೊಂಡು ನಡೆದ. ಆದರೆ ಸನ್ಯಾಸಿ ಮಲಗಿದ್ದ ಜಾಗದಲ್ಲಿ ಇರಲಿಲ್ಲ. ಸುತ್ತಮುತ್ತ ನೋಡಿದ, ಆದರೆ ಸಾಧು ಕಾಣಲೇ ಇಲ್ಲ.
ಸುಧಾಕರ ಪಾಪನಾಶಿನಿಯಲ್ಲಿ ಸ್ನಾನ ಮಾಡಿ ಹೊರಟುಬಿಟ್ಟ. ಮನಸ್ಸಿನಲ್ಲಿ ನಿರಾಸೆ ತುಂಬಿತ್ತು. ತಂದಿದ್ದ ಹಣ್ಣುಗಳನ್ನು ದಾರಿಯಲ್ಲಿ ಸಿಕ್ಕಿದ ಬೇರೆ ಭಿಕ್ಷುಕರಿಗೆ ಹಾಕಿದ. ಸುಮಾರು ಮೂರು ನಾಲ್ಕು ದಿನ ಆಕಾಶಗಂಗೆ, ಗೋಗರ್ಭ ತೀರ್ಥ ಹಾಗೂ ಪಾಪನಾಶಿನಿ ಹೀಗೆ ಮೂರು ನಾಲ್ಕು ಕಡೆ ತನಗೆ ತಿಳಿದಷ್ಟು ದೂರ ಹುಡುಕಿ ನೋಡಿದ. ಸನ್ಯಾಸಿ ಮಾತ್ರ ಪುನಃ ಅವನ ಕಣ್ಣಿಗೆ ಬೀಳಲಿಲ್ಲ. ದಿನಗಳು ಹುರುಳಿ ಹೋದವು. ಒಂದು ತಿಂಗಳು ಕಳೆದು ಹೋಯಿತು. ಸುಧಾಕರನ ನೆನಪಿನ ಆಳದಿಂದ ಆ ಸನ್ಯಾಸಿ ಮರೆತು ಹೋದ. ಆದರೆ ಆ ಸನ್ಯಾಸಿ ಕೊಟ್ಟ ಗಂಟು ಮಾತ್ರ ಸುಧಾಕರನ ಬಳಿಯೇ ಉಳಿಯಿತು. ಒಂದು ದಿನ ರಾತ್ರಿ ಸುಧಾಕರ ಕುತೂಹಲದಿಂದ ಆ ಗಂಟು ಬಿಚ್ಚಿ ನೋಡಿದ. ಸುಮಾರು ಒಂದು ಸೇರಿನಷ್ಟು ಹಸಿರು ಬಣ್ಣದ ನುಣ್ಣನೆಯ ಪುಡಿ ಆ ಗಂಟಿನಲ್ಲಿ ಇತ್ತು. ಅದನ್ನು ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಮುಚ್ಚಿಟ್ಟ. ಈ ಪುಡಿ ಹಲವು ರೋಗಗಳನ್ನು ಗುಣಪಡಿಸುತ್ತೆ ಎಂದು ಆ ಸನ್ಯಾಸಿ ಹೇಳಿದ್ದ. ಆದರೆ ನಾನು ಯಾವ ರೋಗಿಯನ್ನು ಹುಡುಕಿಕೊಂಡು ಹೋಗಬೇಕು? ನನ್ನನ್ನು ನಂಬುವವರು ಯಾರು ಎಂದು ಯೋಚಿಸುತ್ತಾ ಸುಧಾಕರ ನಿಟ್ಟುಸಿರು ಬಿಟ್ಟ. ಇದಾದ ಎಂಟು ದಿನದ ಮೇಲೆ ಒಂದು ಘಟನೆ ನಡೆಯಿತು. ಸುಧಾಕರ ಸ್ವಾಮಿ ಪುಷ್ಕರಣಿಯಲ್ಲಿ ಆ ದಿನ ಸ್ನಾನ ಮಾಡಿ ಮೇಲಕ್ಕೆ ಬರುವಾಗ ಒಂದೆಡೆ ಜನಸಂದಣಿ ಸೇರಿತು. ಸುಧಾಕರ ಮುಂದೆ ಬರುತ್ತಿದ್ದಂತೆ ಒಬ್ಬ ಶ್ರೀಮಂತನಂತೆ ಕಾಣುವ ಗೃಹಸ್ಥ, ಸಾಧುಜಿ, ನೀವೇ ನಮ್ಮನ್ನು ಕಾಪಾಡಬೇಕು, ನಮ್ಮ ಮಗಳಿಗೆ ಬಂದಿರೋ ಗಂಡಾಂತರದ ಪರಿಹಾರ ಮಾಡಬೇಕು ಎಂದು ಗುಜರಾತಿನಲ್ಲಿ ಹೇಳುತ್ತಾ ಸುಧಾಕರನ ಪಾದ ಹಿಡಿದುಕೊಂಡನು. ಬಹುಕಾಲ ಮುಂಬೈಯಲ್ಲಿ ಇದ್ದಿದ್ದರಿಂದ ಸುಧಾಕರನಿಗೆ ಗುಜರಾತಿ ಭಾಷೆ ಬರ್ತಿತ್ತು. ಆ ಸೇಠ್ಜಿಯ ವಿಷಯ ವಿವರಿಸಿದ. ಆ ಸೇಠ್ಜಿ ಕಲ್ಕತ್ತಾದ ಭಾರೀ ಶ್ರೀಮಂತ. ಅವನಿಗೆ ಇಬ್ಬರು ಗಂಡು ಮಕ್ಕಳು ಹಾಗೂ ಒಬ್ಬಳೇ ಮಗಳು ಪ್ರಜ್ಞಾ. ಪ್ರಜ್ಞಾ ಅತಿ ಚೆಲುವೆಯಾದ ಹುಡುಗಿ, ಅಣ್ಣಂದಿರ ಮುದ್ದಿನ ತಂಗಿ, ತಂದೆ ತಾಯಿಯ ಪ್ರೀತಿಯ ಮಗಳು. ಹದಿನಾರು ವರ್ಷದವರೆಗೂ ಏನೂ ತೊಂದರೆ ಇಲ್ಲದೆ ಚೆನ್ನಾಗಿ ಬೆಳೆದಳು. ಮುಂದೆ ಶುರುವಾಯಿತು ಒಂದು ವಿಚಿತ್ರ ರೋಗ. ಏನು ತಿಂದರೂ ವಾಂತಿಯಾಗುವುದು, ಜೊತೆಗೆ ಚೀರಾಡುವಂತಹ ಹೊಟ್ಟೆನೋವು. ಸೇಠ್ ನೂರಾರು ಜನ ವೈದ್ಯರನ್ನು ಭೇಟಿ ಮಾಡಿದ್ದ. ಬಗೆ ಬಗೆಯ ಔಷಧಿ ಕೊಡಿಸಿದ್ದ. ಅವರಿವರು ಹೇಳಿದ ಎಲ್ಲ ಬಗೆಯ ಔಷಧ ಮಾಡಿಸಿದ್ದ. ನಾಲ್ಕು ವರ್ಷಗಳಾಯಿತು, ಆದರೆ ರೋಗ ವಾಸಿಯಾಗಲಿಲ್ಲ.
ಹುಡುಗಿ ದಿನದಿನಕ್ಕೆ ಕೃಶಳಾಗಿ ಅಸ್ಥಿಪಂಜರದಂತಾದಳು. ಈ ಆರು ತಿಂಗಳಿಂದ ಈ ರೋಗಗಳ ಜೊತೆಗೆ ಹೊಸ ರೋಗವೊಂದು ಗಂಟು ಬಿದ್ದಿತ್ತು. ಹೊಟ್ಟೆನೋವು ಅತಿಯಾದಾಗ ಬವಳಿ ಬಂದು ಬೀಳ್ತಾ ಇದ್ಲು. ಮೈಮೇಲೆ ಪ್ರಜ್ಞೆಯೇ ಇರುತ್ತಿರಲಿಲ್ಲ. ಫಕೀರರು, ಸಾಧು ಸಂತರಿಂದ ಮಂತ್ರ ತಂತ್ರ ಎಲ್ಲ ಮಾಡಿಸಿ ನಿರಾಶನಾಗಿದ್ದ. ಇನ್ನು ಹುಡುಗಿ ಉಳಿಯುವುದಿಲ್ಲ ಎಂದು ಖಚಿತವಾದಾಗ ಯಾರೋ ತಿರುಪತಿಯ ಯಾತ್ರೆ ಮಾಡುವಂತೆ ಸೂಚಿಸಿದ್ದರು. ಸೇಠ್ನ ಮನೆ ದೇವರು ಶ್ರೀನಿವಾಸ. ವ್ಯವಹಾರಗಳ ಒತ್ತಡದಲ್ಲಿ ಕಲ್ಕತ್ತಾ ಸೇರಿದ ಮೇಲೆ ಯಾತ್ರೆ ಮಾಡಿರಲಿಲ್ಲ. ಈಗ ಮಗಳು, ಹೆಂಡತಿ ಹಾಗೂ ಇಬ್ಬರು ಸೇವಕರೊಡನೆ ಯಾತ್ರೆಗೆ ಬಂದಿದ್ದ. ಹಿಂದಿನ ಒಂದು ದಿನ ಸ್ವಾಮಿಯ ದರ್ಶನ ಮಾಡಿಯಾಗಿತ್ತು. ಈ ದಿನ ತಾನೂ ಸ್ವಾಮಿ ಪುಷ್ಕರಣಿಗೆ ಬರುತ್ತೇನೆಂದು ಹಠ ಮಾಡಿದ್ದಳು. ತಂದೆ ತಾಯಿ ಹುಷಾರಾಗಿ ಕೈ ಹಿಡಿದು ನಡೆಸಿ ಕರೆತಂದಿದ್ದರು. ಹುಡುಗಿ ತಾಯಿಯ ಸಹಾಯದಿಂದ ಸ್ನಾನ ಮಾಡಿದ್ದಳು. ಆದರೆ ಮೇಲೆ ಬಂದು ಎರಡು ಹೆಜ್ಜೆ ಇಡುತ್ತಾಳೆ, ಕುಸಿದು ಬಿದ್ದಿದ್ದಳು. ಸಾಧು ಮಹಾರಾಜ್, ಏನಾದರೂ ಮಾಡಿ ನನ್ನ ಮಗಳನ್ನು ಬದುಕಿಸಿಕೊಡಿ. ನಿಮ್ಮಂತಹ ಸಂತರಲ್ಲಿ ಏನೋ ಒಂದು ವಿಶೇಷ ಶಕ್ತಿ ಇರುತ್ತದೆಯಂತೆ. ನೀವು ಏನಾದರೂ ಮಾಡಿ ನನ್ನ ಮಗಳನ್ನು ಬದುಕಿಸಬೇಕು. ಸುಧಾಕರ ಕೊಂಚ ಹೊತ್ತು ಯೋಚನೆ ಮಾಡಿ, ನೀವು ಎಲ್ಲಿ ಇಳಿದುಕೊಂಡಿದ್ದೀರಿ? ಅಂಜನಾದ್ರಿ ಕಾಟೇಜಿನಲ್ಲಿ ಇದ್ದೀವಿ ಎಂದ ಸೇಠ್ಜಿ. ನಾನು ಅಲ್ಲಿಗೆ ಬರುತ್ತೇನೆ. ಮುಂದಿನದು ಬಾಲಾಜಿಯ ಚಿತ್ತ ಎಂದ ಸುಧಾಕರ. ಈ ಹೊತ್ತಿಗೆ ಹುಡುಗಿಗೆ ಕೊಂಚ ಪ್ರಜ್ಞೆ ಬಂದಿತ್ತು. ತಾಯಿಯ ಭುಜ ಆಧರಿಸಿ ಹುಡುಗಿ ತೂರಾಡುತ್ತಾ ಬಂದು ಕೊಂಚ ದೂರದಲ್ಲಿ ನಿಲ್ಲಿಸಿದ್ದ ಕಾರಿನಲ್ಲಿ ಕುಳಿತಳು. ಸೇಠ್ನೊಂದಿಗೆ ಬಂದ ಸುಧಾಕರ ಸಹ ಕಾರಿನಲ್ಲಿ ಕುಳಿತ. ಜನ ಕುತೂಹಲದಿಂದ ನೋಡ್ತಾ ಇದ್ರು. ಒಬ್ಬ ಕಿಡಿಗೇಡಿ, ಈ ಶ್ರೀಮಂತ ಜನ ನಂಬೋದೇ ಸಾಧು ಸಂತ ಫಕೀರರನ್ನ. ನಾನೂ ಸನ್ಯಾಸಿ ಆಗಿದ್ರೆ ಕಾರಿನಲ್ಲಿ ಹೋಗೋ ಹೋಗೋ ಒಂದು ಚಾನ್ಸ್ ಸಿಗ್ತಾ ಇತ್ತು. ಅಂಜನಾದ್ರಿ ವಲಯದಲ್ಲಿ ಸೇಠ್ಜಿ ಇಳಿದುಕೊಂಡಿದ್ದ ಕಾಟೇಜ್ ಮುಂದೆ ಬಂದು ಕಾರು ನಿಂತಿತ್ತು. ಸೇಠ್ಜಿ ಮತ್ತು ಸುಧಾಕರ ಕೆಳಗಿಳಿದರು. ತಾಯಿಯ ಭುಜ ಹಿಡಿದು ಪ್ರಜ್ಞಾ ನಿಧಾನವಾಗಿ ಒಳಗೆ ಹೋಗಿ ಮಂಚದ ಮೇಲೆ ಮಲಗಿದಳು.
ಸುಧಾಕರ ಸೇಠ್ಜಿಯನ್ನು ನೋಡುತ್ತಾ ನಿಮ್ಮ ಹೆಸರೇನು ಎಂದ. ನನ್ನ ಹೆಸರು ಪನ್ನಾಲಾಲ್ ಸಾಧು ಮಹಾರಾಜ್. ನಿಮ್ಮನ್ನೇ ನಂಬಿದ್ದೀನಿ. ನೀವೇ ಏನಾದರೂ ಮಾಡಿ ನನ್ನ ಮಗಳಿಗೆ ವಾಸಿ ಮಾಡಬೇಕು. ನನ್ನ ಪಾಲಿನ ಪ್ರತ್ಯಕ್ಷ ಬಾಲಾಜಿ ನೀವು ಎಂದ. ಸುಧಾಕರ ಯೋಚಿಸುತ್ತಾ, ಸೇಠ್ಜಿ, ನನಗೆ ಅಷ್ಟೊಂದು ಬೆಲೆ ಕೊಡಬೇಡಿ. ನಾನು ದೈವಭಕ್ತನಾಗಿ ವಿರಕ್ತನಾಗಿ ಸನ್ಯಾಸಿ ಆದವನಲ್ಲ. ಜೀವನದಲ್ಲಿ ಏನೇನೋ ಕಷ್ಟ ಬಂದು ನೊಂದು ಸನ್ಯಾಸಿ ಆದವನು. ನಿಮ್ಮ ಮಗಳಿಗೆ ನಾನು ಔಷಧಿ ಏನೋ ಕೊಡ್ತೀನಿ. ಗುಣವಾಗುವುದು ಬಿಡುವುದು ಬಾಲಾಜಿ ಕೃಪೆ ಎಂದ. ಧನ್ಯನಾದೆ ಮಹಾರಾಜ್. ಸೇಠ್ಜಿ ಪಾದ ಮುಟ್ಟಿ ನಮಸ್ಕಾರ ಮಾಡಿದ. ನಿಮ್ಮ ಮಗಳಿಗೆ ಗುಣವಾಗಲಿ. ಶ್ರೀ ವೆಂಕಟೇಶ್ವರನಿಗೆ ಒಳ್ಳೆ ಸೇವೆ ಮಾಡಿಸಿ ಹೋಗುವಿರಂತೆ. ನಾನು ಎರಡು ಗಂಟೆ ಹೊತ್ತಿಗೆ ಔಷಧ ತೆಗೆದುಕೊಂಡು ಬರ್ತೀನಿ. ಇವತ್ತಿನಿಂದಲೇ ಔಷಧಿ ಪ್ರಯೋಗ ಆರಂಭವಾಗಲಿ. ಆ ವೃದ್ಧ ಸನ್ಯಾಸಿ ತನಗೆ ನೀಡಿದ ಹಸಿರು ಪುಡಿಯನ್ನು ನಂಬಿ ಈ ಹುಡುಗಿಗೆ ಕೊಡ್ತಿದ್ದೀನಿ. ಮುಂದಿನದು ಆ ಬಾಲಾಜಿಯ ಚಿತ್ತ ಎಂದುಕೊಂಡ ಸುಧಾಕರ ಎರಡು ಗಂಟೆಗೆ ತೆಗೆದುಕೊಂಡು ಹೋಗಿ ತಾನೇ ಸೇಠ್ಜಿಯ ನಿವಾಸದಲ್ಲಿ ಅವನ ಮಗಳಿಗೆ ಕೊಟ್ಟ. ಐದು ಗಂಟೆಯವರೆಗೆ ಅಲ್ಲೇ ಕೂತಿದ್ದ. ನಂತರ ಸೇಠ್ಜಿ, ಔಷಧಿ ನಿಮ್ಮ ಮಗಳಿಗೆ ಇಡಿಸಿದೆ. ನಲವತ್ತೆಂಟು ದಿನ ಕೊಡ್ತೀನಿ. ಆದರೆ ಹಾಲು ಬಾಳೆಹಣ್ಣು ಹೊರತು ಬೇರೆ ಏನೂ ಆಹಾರ ಕೊಡಬೇಡಿ ಎಂದು ಹೇಳಿ ಹೊರಟು ಹೋದ. ಆ ದಿನ ಸಂಜೆ ವೆಂಕಟೇಶ್ವರನ ದರ್ಶನ ಮಾಡಿದಾಗ, ಸ್ವಾಮಿ, ನಾನು ಕೈಗೊಂಡಿರುವ ಕಾರ್ಯದಲ್ಲಿ ಜಯ ಉಂಟು ಮಾಡು ಎಂದು ಬೇಡಿದ. ಜನ್ಮದಲ್ಲಿ ಒಂದು ಸಲ ಬಂದು ಒಂದು ದಿನ ದರ್ಶನ ಮಾಡಿದರೆ ಮಹಾಪುಣ್ಯ ಅಂತ ಸಾರಿ ಸಾರಿ ಹೇಳ್ತಾರೆ. ಮೂರು ವರ್ಷದಿಂದ ಇಲ್ಲೇ ಇದ್ದು ಪ್ರತಿದಿನ ಎರಡು ಹೊತ್ತು ಆ ಸ್ವಾಮಿಯ ದರ್ಶನ ಮಾಡ್ತಿದ್ದೇನೆ. ತನ್ನ ಪಾಪಗಳೆಲ್ಲ ಭಸ್ಮೀಭೂತವಾಗುತ್ತಿದೆ ಎನಿಸಿತು ಅವನಿಗೆ. ಆ ರಾತ್ರಿ ಕೋಣೆಯಲ್ಲಿ ಬಂದು ಮಲಗಿದ ಸುಧಾಕರನಿಗೆ ಸೇಠ್ಜಿಯ ಮುಖ ಕಣ್ಣಿಗೆ ಕಂಡಿತು. ಮಾರನೇ ದಿನ ಎದ್ದು ಸ್ನಾನ ಮಾಡಿ ದೇವರ ದರ್ಶನ ಮಾಡಿ ಹೊಟ್ಟೆಗೆ ಒಂದಿಷ್ಟು ಹಣ್ಣು ತಿಂದು ಔಷಧ ಹಿಡಿದು ಸೇಠ್ಜಿಯ ನಿವಾಸಕ್ಕೆ ಬಂದ. ರಾಮ್ ರಾಮ್ ಸಾಧುಜಿ, ಎರಡು ಸಲ ದೇವಸ್ಥಾನದ ಹತ್ತಿರ ಬಂದು ನಿಮ್ಮನ್ನು ಹುಡುಕಿ ನೋಡಿದೆ. ಅಲ್ಲಿನ ಸಾವಿರಾರು ಜನರಲ್ಲಿ ನೀವು ಕಾಣಲಿಲ್ಲ. ನೀವು ಹುಡುಕುವುದೇ ಬೇಡ. ನಾನೇ ದಿನ ಎರಡು ಗಂಟೆ ಹೊತ್ತಿಗೆ ಔಷಧಿ ಹಿಡಿದುಕೊಂಡು ಬರ್ತೀನಿ. ಈಗ ನಿಮ್ಮ ಮಗಳಿಗೆ ಹೇಗಿದೆ ಎಂದ. ಸೇಠ್ಜಿಯ ಹೆಂಡತಿ ಸಂತೋಷದಿಂದ ಹೊರಗಡೆ ಬಂದಳು. ನಿಮ್ಮ ಔಷಧ ಅದ್ಭುತ ಪರಿಣಾಮ ಬೀರಿದೆ. ಎರಡು ಲೋಟ ಹಾಲು ಮಾತ್ರ ಅವಳ ದಿನದ ಆಹಾರವಾಗಿತ್ತು.
ಅದು ಜೀರ್ಣವಾಗಬೇಕಾದರೂ ಹೊಟ್ಟೆನೋವು ಅನುಭವಿಸೋಳು. ನಿನ್ನೆಯಿಂದ ಒಂದೇ ಒಂದು ನಿಮಿಷವೂ ನೋವು ಬಂದಿಲ್ಲ. ಜೊತೆಗೆ ಹೊಟ್ಟೆ ಖಾಲಿ ಅನಿಸಿ ಮತ್ತೆ ಎರಡು ಲೋಟ ಹಾಲು ಕುಡಿದಳು. ಮುಖದಲ್ಲಿ ಸ್ವಲ್ಪ ಕಳೆ ಬಂದಿದೆ ಎಂದು ವರದಿ ಒಪ್ಪಿಸಿದಳು. ಆಗ್ಲಿ ತಾಯಿ, ಎಲ್ಲ ಒಳ್ಳೆಯದಾಗತ್ತೆ. ಶ್ರೀ ಬಾಲಾಜಿ ಸ್ಮರಣೆ ಮಾಡ್ತಾ ಇದನ್ನು ನುಂಗಿಸಿ ಎಂದ ಸುಧಾಕರ.